ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯರೇಹಂಚಿನಾಳದಲ್ಲಿ ಐವತ್ತನೇ ವರ್ಷದ ಸುವರ್ಣ ಪುರಾಣ ಮಹಾಮಂಗಲೋತ್ಸವ ಜರುಗಿದೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಮಹಿಳೆಯರು, ಗುರು ಹಿರಿಯರು, ಯುವಕರು ದಿನನಿತ್ಯ ಸಂಜೆ ಏಳು ಗಂಟೆಯಿಂದ ಎಂಟು ನಲವತ್ತ ಐದು ಗಂಟೆಯ ತನಕ ಭಕ್ತರು ಸುಕ್ಷೇತ್ರ ಶ್ರೀ ಶರಣ ಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿ ಶ್ರದ್ಧಾ ಭಕ್ತಿಯಿಂದ ಎಲ್ಲ ಭಕ್ತರು ಶ್ರೀ ಶರಣ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ತಿಂಗಳ ಪರ್ಯಂತವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ನಡೆದ ಶ್ರೀ ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾ ಪುರಾಣ ಪ್ರವಚನದ ಐವತ್ತನೇ ವರ್ಷದ ಸುವರ್ಣ ಪುರಾಣವನ್ನ ಶ್ರದ್ಧಾ ಭಕ್ತಿಯಿಂದ ಆಲಿಸಿದ ಭಕ್ತರು ಈ ಪುರಾಣ ಮಹಾಮಂಗಲೋತ್ಸವ ಕಾರ್ಯಕ್ರಮ ರವಿವಾರ ದಿವಸ ಸಾಯಂಕಾಲ ಐದು ಗಂಟೆಗೆ ವಿವಿಧ ಧಾರ್ಮಿಕ ಸಂಗೀತ ಗೋಷ್ಠಿ ಕಾರ್ಯಕ್ರಮ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿದೆ. ಈ ವೇಳೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಶ್ರೀಗಳಿಂದ ವಿವಿಧ ಸಂಗೀತ ಕಾರ್ಯಕ್ರಮ ಜರುಗಿದ್ವು ಎಂದು ಯರೇಹಂಚಿನಾಳ ಗ್ರಾಮದ ಗುರು ಹಿರಿಯರು, ಸಮಸ್ತ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಶೀರ್ವಾದ ಪಡೆದು ಪುನೀತರಾದರು ಎಂದು ಗ್ರಾಮದ ಸದ್ಭಕ್ತರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.
ದಿವಸ ಪುರಾಣವನ್ನು ನಡೆಸಿ ಅದರ ಇದನ್ನು ಶಿವಾನಂದಯ್ಯ ಅದನ್ನು ಎಲ್ಲರಿಗೂ ಒಂದು ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆಸಿದ್ದಾರೆ. ಅದ್ರ ಜೊತೆಗೆ ತಾಯಂದಿರು ಭಾಳ ಅಭೂತಪೂರ್ವವಾಗಿ ಅದನ್ನು ಪುರಾಣ ಇವತ್ತು ಮುಗಿದ ನಂತರ ಇವತ್ತು ನಂತರ ಮಧ್ಯಾಹ್ನ ಮೇಲೆ ಆ ಕಳಸಾರೋಹಣದ ಒಂದು ಮೆರವಣಿಗೆ ನಡೀತಿದೆ. ಅದರಲ್ಲಿ ಎಲ್ಲ ತಾಯಂದಿರು, ಈ ಗ್ರಾಮದ ಹಿರಿಯರು, ಯುವಕರು, ಆಮೇಲೆ ವಿಶೇಷವಾಗಿ ಕೋಲಾಟದ ನಮ್ಮ ಕೋಲಾ ಪತ್ರೇಶ್ವರ ಕೋಲಾಟ ಸಮಿತಿಯವರು ಅವರು ಕೂಡ ಇದರಲ್ಲಿ ಪಾಲ್ಗೊಂಡು ಆ ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲರೂ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡೋದಕ್ಕೆ ಅವರೆಲ್ಲರಿಗೂ ನಾನು ನಾನು ಹಾಗೂ ನಮ್ಮ ಎಲ್ಲ ಶರಣಬಸವೇಶ್ವರ ಜಾತ್ರಾ ಕಮಿಟಿ ಎಲ್ಲ ಸರ್ವ ಸದಸ್ಯರು ಅದಕ್ಕೆ ಅವರಿಗೆಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಈ ಗ್ರಾಮದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿಕ್ಕೆ ಎಲ್ಲರೂ ಪಣ ತೊಟ್ಟಿದ್ದಾರೆ.
ಹೆಸ್ ಹೆಸ್ರು ಏನು ರೀ? ಹೆಸ್ರು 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 ಏನು ರೀ ನಿಮ್ದು?
ಅವ ಅವರೆಲ್ಲರಿಗೂ
ಹೆಸ್ರು ಹೆಸ್ರು ಹೇಳ್ರಿ.
ಅವರ ವಿಶೇಷವಾಗಿ ಈಶಣ್ಣ ಆರ್ಯರ್ ಹಾಗೂ ಹನುಮಂತಪ್ಪ ಬಾವಿಡ್ದು ಆಮೇಲೆ.
ನಿಮ್ಮ ಹೆಸ್ರು ಹೇಳ್ರಿ, ನಿಮ್ಮ ಹೆಸರು.
ಮಹಾಮಂಗಳೋತ್ಸವದಲ್ಲಿ ಇಂದಿನ ಕಾರ್ಯಕ್ರಮ ಉಡಿ ತುಂಬ ಕಾರ್ಯಕ್ರಮ ಹಾಗೂ ಮೆರವಣಿಗೆ ಹಾಗೂ ಕಳಸಾರೋಹಣ ಹಾಗೂ ಪ್ರಸಾದ ಸೇವಾ ಎಲ್ಲ ಕಾರ್ಯಕ್ರಮವನ್ನು ಶ್ರೀ ಶರಣಬಸವೇಶ್ವರ ಸೇವಾ ಸಮಿತಿಯ ಸದಸ್ಯರು ಎಲ್ಲರೂ ಕೂಡ್ಕೊಂಡು ವಿಜೃಂಭಣೆಯಿಂದ ಶರಣಬಸವೇಶ್ವರ ಪುರಾಣ ಮಹಾಮಂಗಲೋತ್ಸವವನ್ನು ಯಶಸ್ವಿಯಾಗಿ ಗೊಳಿಸಿದ್ದೇವೆ.
ಹೆಸರೇನು ನಿಮ್ಮದು?
ಹನುಮಂತಪ್ಪ ಬಾವಿಡರ್.